ಬಟ್ ಚೆನ್ನಾಗಿದೆ, ಬಂದ್ ನೋಡ್ಬೇಕು, ಥಿಯೇಟರ್ಗೆ ಬಂದ್ ನೋಡಿ.
ಮೂವಿ ತುಂಬಾ ಚೆನ್ನಾಗಿದೆ. ಕನ್ನಡ ಮೂವಿಲಿ ಇದು ಉಳಿದವರು ಕಂಡಂತೆ ಆದ್ಮೇಲೆ ಸೆಕೆಂಡ್ ಮೂವಿ ಅನ್ಕೋತೀನಿ. ಒಂದೇ ಸ್ಟೋರಿನ ತುಂಬಾ ಡಿಫ್ರೆಂಟ್ ವೇಸ್ ಅಲ್ಲಿ ಕ್ರಿಯೇಟಿವ್ ಆಗಿ ತೋರಿಸಿರೋದು. ಇಲ್ಲ, ಮೂವಿ ಚೆನ್ನಾಗಿ ಬಂದಿದೆ ಇದು. ಇವತ್ತು RCB match ಎಷ್ಟು 100% ಗೆಲ್ತಾರೋ, ಮೂವಿನೂ ಅಷ್ಟೇ 100% ಹಿಟ್ ಆಗುತ್ತೆ.
ಇದು ಒಂದು ಒಳ್ಳೆ ಮೂವಿ. ಇದೇನಂದ್ರೆ ಒಬ್ರು ಒಂದು ದೃಶ್ಯ ಆಗಿರೋದ್ನ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ಸ್ ಅಲ್ಲಿ ಹೆಂಗ್ ಬರುತ್ತೆ, ಅದೇ ತರ ತೆಗ್ದಿದ್ದಾರೆ. ಇವಾಗ ಒಂದ್ ಸ್ಟೋರಿ ಇವಾಗ ನಾನೊಂದ್ ತರ ನೋಡ್ತೀನಿ, ಇನ್ನೊಬ್ರು ಇನ್ನೊಂದ್ ತರ ನೋಡ್ತಾರೆ. ಅದೆಲ್ಲಾ ಪರ್ಸ್ಪೆಕ್ಟಿವ್ಸ್ ತಗೊಂಡು ಫೈನಲ್ ಏನಾಗುತ್ತೆ ಅನ್ನೋದೇ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದಾರೆ. It's a very good movie, very good watch. Thank you.
Movie ಒಂದು ಡಿಫ್ರೆಂಟ್ ಸ್ಟೋರಿನ ಫೈವ್ ಕ್ಯಾರೆಕ್ಟರ್ಸ್ ಅಲ್ಲಿ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸಸ್ಪೆನ್ಸ್ ಆಗಿದೆ. ಆಮೇಲೆ ಉಳಿದವರು ಕಂಡಂತೆ ನೆಕ್ಸ್ಟ್ ಮೂವಿ ಚೆನ್ನಾಗಿ ಬರುತ್ತೆ. Thank you.
ತುಂಬಾ ಚೆನ್ನಾಗಿದೆ. 100 ಡೇಸ್ ಖಂಡಿತ ಓಡುತ್ತೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು.
ಚೆನ್ನಾಗಿದೆ film, suspense thriller movie. Bad ಹೆಸರು ಅಂದ್ರೆ ಯಾರಿಗಾದ್ರು ಕೆಟ್ಟದಾದ್ರೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋ ತರ ಇದೆ. ತುಂಬಾ ಚೆನ್ನಾಗಿದೆ. ನಕುಲ್ ಗೌಡ ಚೆನ್ನಾಗಿ
ಆಕ್ಟಿಂಗ್, ಅವ್ರದ್ದು ಆಕ್ಟಿಂಗ್ ಮತ್ತೆ ಸಸ್ಪೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲಾರು ಬಂದ್ ಕನ್ನಡ ಸಿನಿಮಾ ನೋಡಿ ಬೆಳೆಸಿ. Thanks.
New concept ಅಲ್ಲಿ ತೆಗ್ದಿದ್ದಾರೆ. ಆಮೇಲೆ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ ಇದೆ ಮೂವಿಲಿ. ಎಂಡಿಂಗ್ ವರ್ಗೂ ಕಾಯ್ದು ನೋಡ್ಬೇಕು ನೀವು. ತುಂಬಾ ಚೆನ್ನಾಗಿದೆ ಸ್ಟೋರಿ ಲೈನ್. ಪ್ಲಸ್ ಬಡಿಂಗ್ ಹೀರೋಸ್ಗೂ ನೀವು ಚಾನ್ಸ್ ಕೊಡ್ಬೇಕು. ಎಲ್ಲಾರು ಬಂದ್ ಮೂವಿ ನೋಡ್ಬೇಕು ಮತ್ತೆ ಕನ್ನಡ ಮೂವೀಸ್ ನ ಎನ್ಕರೇಜ್ ಮಾಡ್ಬೇಕು.
ಸ್ಟೋರಿ ಬಗ್ಗೆ?
ಸ್ಟೋರಿ ತುಂಬಾ ಚೆನ್ನಾಗಿದೆ. ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್, ನಾವೇ ಎಕ್ಸ್ಪೆಕ್ಟ್ ಮಾಡಕ್ ಆಗ್ಲಿಲ್ಲ. ಲೈಕ್ ಎಂಡಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. ಡಿಫ್ರೆಂಟ್ ಆಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ. ಬಂದ್ ನೋಡ್ಲೇಬೇಕು. Thank you.
ತುಂಬಾ ಚೆನ್ನಾಗಿದೆ. ಉಳಿದವರು ಕಂಡಂತೆ ನೆಕ್ಸ್ಟ್ ಬಿಟ್ರೆ ಈ ಸಿನಿಮಾ ಬ್ಯಾಡ್ ತುಂಬಾ ಚೆನ್ನಾಗ್ ಬಂದೈತೆ. ಇದ್ ಕೊನೆವರೆಗೂ ಸಸ್ಪೆನ್ಸ್, ಯಾರು ಏನು ಅಂತ ಗೊತ್ತಾಗದೇ ಇಲ್ಲ. ಅಯ್ಯೋ, ಅದ್ ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ. ಉಳಿದವರು ಕಂಡಂತೆ ನೆಕ್ಸ್ಟ್ ಬಿಟ್ರೆ ಬ್ಯಾಡ್ ಫಿಲಂ ತುಂಬಾ ಚೆನ್ನಾಗ್ ಬಂದೈತೆ. ಆದ್ರೂ ಎಲ್ಲಾರು ಈ ಕನ್ನಡ ಸಿನಿಮಾನ ಆದಷ್ಟು ಎಲ್ಲಾರು ಥಿಯೇಟರ್ ಬಂದ್ ನೋಡಿ, ಅವ್ರನ್ನ ಬೆಳೆಸಿ, ಕನ್ನಡವನ್ನ ಬೆಳೆಸಿ, ಈ ಹೊಸಬರು ಅವ್ರನ್ನ ಎಲ್ಲಾರು ಮೇಲೆ ಇನ್ನೂ ಉಳಿಸಿ ಅಂತ ಹೇಳ್ತಾ ಕೇಳ್ತಾ ಇದೀನಿ. ಎಲ್ಲ ಅವ್ರನ್ನು ಬೆಳೆಸಿ ಅಂತ.